ನಗರೋತ್ಥಾನ ಯೋಜನೆಯ ಅನುದಾನ ಸದ್ಬಳಕೆಯಾಗಲಿ, ದಾಂಡೇಲಿಯಲ್ಲಿ ಡಿವೈಎಫ್ಐ ರಾಜ್ಯ ಸಮಿತಿಯ ಸದಸ್ಯರಾದ ಡಿ.ಸ್ಯಾಮಸನ್ ಆಗ್ರಹ. ಕಳೆದ ವರ್ಷದ ನಗರೋತ್ಥಾನದ ಅನುದಾನದಡಿ ದಾಂಡೇಲಿ ನಗರದಲ್ಲಿ ನೀರು ಸರಬರಾಜು ವಿಭಾಗಕ್ಕೆ ಮತ್ತು ವಿದ್ಯುತ್ ಸಂಪರ್ಕ ಜೋಡಣೆಗೆ ಸಾಕಷ್ಟು ಅನುದಾನ ವ್ಯಯ ಮಾಡಲಾಗಿತ್ತು. ಈ ಅನುದಾನದಲ್ಲಿ ಮಾರುತಿ ನಗರದ ವಾಟರ್ ಟ್ಯಾಂಕ್ ಹತ್ತಿರ ಎರಡು ನೂತನ ಟ್ರಾನ್ಸ್ಫಾರ್ಮರ್ ಅಳವಡಿಸಿ ಹೊಸ ತಂತಿಗಳನ್ನು ಜೋಡಿಸಲಾಗಿದೆ. ಆದರೆ ಇಲ್ಲಿ ಬಳಸಿರುವ ಸಾಮಗ್ರಿಗಳು ಕಳಪೆ ಗುಣಮಟ್ಟದ್ದಾಗಿರುವ ಕಾರಣ ದಿನಕ್ಕೆ ನಾಲ್ಕು ಸಲ ವಿದ್ಯುತ್ ಪೂರೈಕೆಯಲ್ಲಿ ವ್ಯಯ ಉಂಟಾಗಿ ಸಾರ್ವಜನಿಕರಿಗೆ ಪ್ರತಿನಿತ್ಯ ಕಿರಿಕಿರಿ ಅನುಭವಿಸುವಂತಾಗಿದೆ. ಈ ಸಮಸ್ಯೆಯಿಂದ ಸಿಬ್ಬಂದಿಗಳು ನೂತನ ವಿದ್ಯುತ್ ಮಾರ್ಗವನ್ನು ಕಡಿತಗೊಳಿಸಿ ಹಳೆ ಮಾರ್ಗದಿಂದ ವಿದ್ಯುತ್ ಪೂರೈಸಲು ಪ್ರಾರಂಭಿಸಿದ್ದಾರೆ. ಹಾಗಾದರೆ ನೂತನ ಮಾರ್ಗ ಅಳವಡಿಸಲು ದುಂದುವೆಚ್ಚ ಮಾಡುವ ಅವಶ್ಯಕತೆ ಏನಿತ್ತು ಎಂದು ಡಿವೈಎಫ್ಐ ರಾಜ್ಯ ಸಮಿತಿಯ ಸದಸ್ಯರಾದ ಡಿ.ಸ್ಯಾಮಸನ್ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ನಗರದ ಪಟೇಲ್ ನಗರದ ನೀರು ಶುದ್ಧೀಕರಣ ಘಟಕದಲ್ಲಿ ಒಂದು ವರ್ಷದ ಹಿಂದೆ ನೂತನವಾಗಿ ಮರಳು ಒತ್ತಡದ ಫಿಲ್ಟರ್ ಜೋಡಿಸಲಾಗಿದೆ. ಆದರೆ ಇನ್ನೂ ಇದರ ಬಳಕೆಯಾಗುತ್ತಿಲ್ಲ. ಇವೆರಡು ಕಾಮಗಾರಿಗಳ ಕುರಿತು ತನಿಖೆ ನಡೆಸಿ ಸಾರ್ವಜನಿಕರಿಗೆ 24x7 ಸೌಲಭ್ಯವನ್ನು ಕಲ್ಪಿಸಲು ಸಂಬಂಧಪಟ್ಟ ಇಲಾಖೆ ಮುಂದಾಗಬೇಕೆಂದು ಡಿ.ಸ್ಯಾಮಸನ್ ಅವರು ಇಂದು ಬುಧವಾರ ಮಧ್ಯಾಹ್ನ 2:30 ಗಂಟೆಗೆ ದಾಂಡೇಲಿ ನಗರದಲ್ಲಿ ಆಗ್ರಹಿಸಿದ್ದಾರೆ.
ಇಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿ ಈಗಾಗಲೇ ನಿಮಗೆ ತಿಳಿದಂಗೆ ನಗರೋತ್ಥಾನ ಯೋಜನೆ ಅಡಿಯಲ್ಲಿ ಸಾಕಷ್ಟು ಹಣ ಬಂದಿತ್ತು. ಅದರಲ್ಲಿ ನೀರು ಸರಬರಾಜು ಇಲಾಖೆ ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿ ಕಾಮಗಾರಿಗಳಾಗಬೇಕು ಮತ್ತು ದಾಂಡೇಲಿ ಜನತೆಗೆ 24x7ನ್ನು ನೀರನ್ನು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಎರಡು ಕಾಮಗಾರಿಗಳನ್ನು ಇಲ್ಲಿ ಕೈಗೊಂಡಿದ್ದಾರೆ. ಒಂದು ಪಂಪ್ ಹೌಸ್ನಲ್ಲಿ ಮರಳು ಒತ್ತಡದ ಫಿಲ್ಟರ್ ಅಂತೇನು ಮಾಡಿದ್ದಾರೆ. ಅಲ್ಲಿ ಜೊತೆಯಲ್ಲಿ 24x7ನ್ನು ಕೊಡಲಿಕ್ಕೆ ಏನು ಇಲ್ಲಿ ವಿದ್ಯುತ್ ಸಂಪರ್ಕವನ್ನು ಮಾಡಿದ್ದಾರೆ. ಈಗಾಗಲೇ ಇಲ್ಲಿ ನೋಡ್ಬೋದು ತಾವು, ಇಲ್ಲಿ ವಿದ್ಯುತ್ತನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ವಿದ್ಯುತ್ತನ್ನು ಕೊಟ್ಟಿದ್ದಾರೆ. ಹಾಗಾಗಿ ಆ ವಿದ್ಯುತ್ ಸಂಪರ್ಕಕ್ಕೆ ಸಂಬಂಧಪಟ್ಟಂತೆ 50 ಲಕ್ಷಕ್ಕಿಂತ ಅಧಿಕವಾಗಿ ಹಣವನ್ನು ಖರ್ಚು ಮಾಡಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಆದರೆ 50 ಲಕ್ಷ ಅಷ್ಟು ಹಣವನ್ನು ಖರ್ಚು ಮಾಡಿ ಇವತ್ತು ಅದು ಸರಿಯಾದಂಥ ಬಳಕೆ ಆಗದ ಕಾರಣಕ್ಕೋಸ್ಕರ ನಿನ್ನೆ ದಿನ ಅದನ್ನು ಸ್ಥಗಿತ ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ. ಹಾಗಾಗಿ ಈಗಾಗಲೇ ಅಧಿಕಾರಿಗಳಿಂದ ತಿಳಿದು ಬಂದು ಇನ್ನೂ ಕೂಡ ಬಿಲ್ಲನ್ನು ಪಾವತಿ ಮಾಡಿಲ್ಲ ಅಂತೇಳಿ ತಿಳಿದು ಬಂದಿದೆ. ಹಾಗಾಗಿ ಏನು ಆ ಕಾಮಗಾರಿ ನಡೆದರೆ ಆ ಕಾಮಗಾರಿ ಸಮಗ್ರವಾದಂಥ ತನಿಖೆ ಆಗಬೇಕು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಬಳಸಿರುವಂಥ ಏನು ಸಾಮಗ್ರಿಗಳಿದ್ದಾವೆ ಅದನ್ನು ಪರಿಶೀಲಿಸಲಿಕ್ಕೆ ಅಗತ್ಯ ಕ್ರಮಗಳನ್ನು ಸಂಬಂಧಪಟ್ಟವರು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ. ಮತ್ತು ಏನು ಪಂಪ್ ಹೌಸ್ನಲ್ಲಿ ಒತ್ತಡದ ಏನು ಮರಳು ಫಿಲ್ಟರ್ ಅಂತ ಏನು ಮಾಡಿದ್ದಾರೆ, ಅದು ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಮಾಡಿದ್ದಾರೆ. ಅದು ಕೂಡ ಸರಿಯಾಗಿ ಬಳಕೆ ಆಗ್ತಾ ಇಲ್ಲ ಅಂತ ಹೇಳಿ ತಿಳಿದು ಬಂದಿದೆ. ಅದು ಕೂಡ ಸಮಗ್ರವಾದಂಥ ಒಂದು ಪರಿಶೀಲನೆಗೆ ಒಳಪಡಿಸಬೇಕು. ಮತ್ತು ದಾಂಡೇಲಿ ಜನತೆಗೆ ಏನು 24x7 ಮಾಡೋ ಮುಖಾಂತರ ನೀರನ್ನು ಕೊಡಬೇಕು ಅಂತೇಳಿ ಏನು ವಿದ್ಯುತ್ ಸಂಪರ್ಕ ಮಾಡಿದ್ದಾರೆ, ಆ ವಿದ್ಯುತ್ ಸಂಪರ್ಕದ ಬಗ್ಗೆ ತುಂಬ ಅನುಮಾನ ಮತ್ತು ಅನುಮಾನ ಎಡೆ ಮಾಡಿದೆ. ಯಾಕಂತಂದರೆ ಅದು ಕಲೆಕ್ಷನ್ ಕೊಟ್ಟ ನಂತರ ಅದು ದಿನಕ್ಕೆ 4 ಬಾರಿ ಬಂದಾಗ್ತಾ ಇದೆ. ಮತ್ತು ಅದು ಯಾಕೆ ಬಂದಾಗ್ತಾ ಇದೆ ಅಂತ ಕೂಡ ಅದು ಪರಿಶೀಲನೆ ಮಾಡಬೇಕು. ಸಂಬಂಧಪಟ್ಟ ಇಂಜಿನಿಯರ್ಗಳು ಅದನ್ನು ನೋಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೇನೆ. ಹಾಗಾಗಿ ಸಂಬಂಧಪಟ್ಟವರನ್ನು ವಿನಂತಿ ಮಾಡೋದೇನಂತಂದರೆ, ಯಾವ ಕಾಮಗಾರಿಗಳು ಸರಿಯಾಗಿ ನಡೆದಿಲ್ಲ ಅದನ್ನು ಸೂಕ್ತ ರೀತಿಯಲ್ಲಿ ಪರಿಶೀಲಿಸಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವ ಮುಖಾಂತರ ದಾಂಡೇಲಿ ಜನತೆಗೆ 24x7 ಸೌಲಭ್ಯಗಳನ್ನು ಕೊಡಲಿಕ್ಕೆ ಮುಂದಾಗಬೇಕಂತೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೇನೆ.